ನಮಸ್ಕಾರ, ಗುಡ್ ಆಫ್ಟರ್ನೂನ್. ಇದು ಮಧ್ಯಾಹ್ನದ ಅಗ್ರವಾರ್ತೆ. ನಿಮ್ಮ ಜೊತೆ ನಾನು ಹರೀಶ್ ನಾಗರಾಜು. ಡಿಸೆಂಬರ್ 10ಕ್ಕೆ ಬಂದೇ ಬಿಡ್ತು ಪರಿಷತ್ನ ಚುನಾವಣೆ. ರಂಗೇರ್ತಾ ಇದೆ ಅಖಾಡ. ಇದೀಗ ಬರ್ತಿರುವಂತಹ ಮೊದಲ breaking news, ರಂಗೇರ್ತಾ ಇದೆ ಪರಿಷತ್ ಚುನಾವಣೆಯ ಫೈಟ್. ಇವತ್ತೇ Congress ಪಟ್ಟಿ ರಿಲೀಸ್ ಆಗೋ ಸಾಧ್ಯತೆ ಇದೆ. ನ್ಯೂಸ್ 18 ಬಳಿ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿ. Breaking news. ಇವತ್ತು ತಡರಾತ್ರಿ ಸಾಮಾನ್ಯವಾಗಿ Congress ನವರು ಹಂಗೆ ರಿಲೀಸ್ ಮಾಡೋದು, ಆ ಥರನೇ ರಿಲೀಸ್ ಆಗೋ ಸಾಧ್ಯತೆ ಇದೆ. ಅಭ್ಯರ್ಥಿಗಳ ಪಟ್ಟಿ ಜೊತೆ ಇವತ್ತು dk Shivakumar ದೆಹಲಿಗೆ ಹೋಗ್ತಾರೆ. ಇವತ್ತು ಪಟ್ಟಿಗೆ ಗ್ರೀನ್ ಸಿಗ್ನಲ್ ಸಿಗುತ್ತೆ ಅಂತ ಹೇಳಲಾಗ್ತಾ ಇದೆ. ಅಭ್ಯರ್ಥಿಗಳ ಪಟ್ಟಿಯಲ್ಲಿ ಯಾರ್ಯಾರ ಹೆಸರಿದೆ Congress ನಲ್ಲಿ? ಬಂತು ಬೆಂಗಳೂರು ನಗರ ಮಂಜುನಾಥ್ ರೆಡ್ಡಿ ಅಥವಾ ಚೇತನ್ ದೇವನಹಳ್ಳಿ. ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿ ನ್ಯೂಸ್ 18 ಕನ್ನಡದಲ್ಲಿ. ಬೆಂಗಳೂರು ಸಿಟಿ ಮಂಜುನಾಥ್ ರೆಡ್ಡಿ ಅಥವಾ ಚೇತನ್. ಬೆಂಗಳೂರು ಗ್ರಾಮಾಂತರ ಎಸ್ ರವಿ ಸಂಭಾವ್ಯ ಅಭ್ಯರ್ಥಿ ಪಟ್ಟಿಯಲ್ಲಿ. ಕೈ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿ ಪರಿಷತ್ಗೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಗೋವಿಂದೇಗೌಡರು, ಶಿವಮೊಗ್ಗ ಪ್ರಸನ್ನಕುಮಾರ್, ಚಿಕ್ಕಮಗಳೂರು ಭಾಗದಿಂದ ಗಾಯತ್ರಿ ಶಾಂತೇಗೌಡ, ತುಮಕೂರು ಭಾಗದಿಂದ ರಾಜೇಂದ್ರ. ಇನ್ನು ಮಧ್ಯ Karnataka ಚಿತ್ರದುರ್ಗ ಮತ್ತು ದಾವಣಗೆರೆ ಕಡೆ Congress ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿಯಲ್ಲಿ ಸೋಮಶೇಖರ್ ಅವರ ಹೆಸರಿದೆ. ಕಲಬುರಗಿ ಭಾಗದಿಂದ ನೀಲಕಂಠರಾವ್ ಮುಲಗಿ ಅಥವಾ ಇಟಗಿ ಶಹಾಪುರ್ ಇಬ್ಬರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇನ್ನು ವಿಜಯಪುರ ಇದೆ, ಮಂಡ್ಯ ಇದೆ, ಮೈಸೂರು ಇದೆ, ಹೀಗೆ ಎಲ್ಲ ಜಿಲ್ಲೆಗಳು. ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ political bureau chief Chidananda Patel live join ಆಗ್ತಿದ್ದಾರೆ. ಗುಡ್ ಆಫ್ಟರ್ನೂನ್ ಪಟೇಲ್ ರೇ. ಯಾವುದೇ ಪಕ್ಷಕ್ಕಾಗ್ಲಿ ಒಂದಷ್ಟು ಹರಸಾಹಸ ಪಟ್ಟೆ ಪಡ್ತಾರೆ, ಬಟ್ Congress ನಲ್ಲಿ ಏನಾದರೂ ಇದಕ್ಕೊಂದು ಮಾನದಂಡ, ಹಾಗಾಗಿ ಆ ಪಟ್ಟಿಗೆ ಬರ್ತಾರೆ ಅಂತಿದ್ಯಾ, ಅಥವಾ ಇನ್ಯಾರ್ದೋ ಇನ್ಫ್ಲೂಯೆನ್ಸು ಜೊತೆಗೆ ಒಂದಷ್ಟು ಪ್ರಭಾವ, ಒಂದಷ್ಟು ಕಷ್ಟಪಡ್ತಿದ್ದಾರೆ Congress ನವರು, ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ?
ಹರೀಶ್ ನಾಗರಾಜ್, ನಾಳೆ ಸಂಜೆ ಅಥವಾ ಇನ್ನೆರಡು ದಿನಗಳಲ್ಲಿ Congress ನ ಪಟ್ಟಿ ಅಧಿಕೃತವಾಗಿ ಘೋಷಣೆ ಆಗಲಿರುವಂಥದ್ದು. ಇದೀಗ ಬಹುತೇಕ Congress ನಲ್ಲಿ ಯಾರಿಗೆ ಟಿಕೆಟ್ ಕೊಡಬೇಕಂತೇಳಿ ಅಂತಿಮ ನಿರ್ಧಾರ ಆಗಿರುವಂಥದ್ದು. ಇವತ್ತು ಸಂಜೆ ಪ್ರದೇಶ Congress ಸಮಿತಿ ಅಧ್ಯಕ್ಷ dk Shivakumar ಅವರು ದೆಹಲಿಗೆ ತೆರಳ್ತಾರೆ. ದೆಹಲಿಗೆ ತೆರಳಿ ಆ ಪಟ್ಟಿಯನ್ನು ಅಂತಿಮಗೊಳಿಸಿಕೊಂಡು ಬರ್ತಾರೆ. ಆದರೆ ಪಟ್ಟಿಯಲ್ಲಿ ಬಹಳಷ್ಟು ಹೊಸ ಮುಖಗಳು ಇವತ್ತು ಸೇರ್ಪಡೆ ಆಗಿರುವಂಥದ್ದು. ಈ ಹಿಂದೆ ಇದ್ದಂಥ ಹಾಲಿ MLCಗಳು ಟಿಕೆಟ್ ಬೇಡ ಅಂತೇಳಿ ನಿರಾಕರಣೆ ಮಾಡಿರುವಂಥದ್ದು ಹೊಸ ಆಕಾಂಕ್ಷಿಗಳಿಗೆ ಅನುಕೂಲ ಆಗಿರುವಂಥದ್ದು. ಹಾಗೆ ನೋಡಿದರೆ ಈಗಾಗಲೇ ಕೊಡಗು ಮಂತರ್ಗೌಡರ ಹೆಸರು ಕೇಳಿ ಬರ್ತಿರುವಂಥದ್ದು. ಮಂತರ್ಗೌಡರವರಿಗೆ ಟಿಕೆಟ್ ನೀಡಬಾರ್ದಂತ ಸ್ಥಳೀಯರು ಬಹಳಷ್ಟು ವಿರೋಧ ಮಾಡಿದರು. ಎ ಮಂಜು ಪುತ್ರ ಮಂತರ್ಗೌಡ ಆಗಿದ್ರು ಮತ್ತು ಯುವ Congress ನಿಂದಲೂ ಕೂಡ ಅವರು ಉಚ್ಚಾಟನೆ ಕೂಡ ಆಗಿದ್ರು. ಅಂತಿಮವಾಗಿ ಅವರಿಗೆ KPCC ಮಣೆ ಹಾಕಿರುವಂಥದ್ದು. ಇನ್ನು ಮೈಸೂರು ನಾವು ವಿಭಾಗ, ಚಾಮರಾಜನಗರ ವಿಭಾಗ ಬಂದರೆ ಧರ್ಮಸೇನ ಹೆಸರು ಕೇಳಿ ಬಂದಿರುವಂಥದ್ದು. ಧರ್ಮಸೇನರವರು ಈ ಹಿಂದೆ ಕೂಡ MLC ಆಗಿದ್ದು, ಧರ್ಮಸೇನ ಜೊತೆಗೆ ಮೈಸೂರು ಗ್ರಾಮಾಂತರ Congress ಅಧ್ಯಕ್ಷ ಆಗಿರ್ತಕ್ಕಂಥ ವಿಜಯಕುಮಾರ್ ಅವರ ಹೆಸರು ಕೂಡ ಬಲವಾಗಿ ಕೇಳಿ ಬಂದಿರುವಂಥದ್ದು. ಈ ಇಬ್ಬರ ನಡುವೆ ಪೈಪೋಟಿ ಇರುವಂಥದ್ದು. ಇನ್ನು ನಾವು ಚಿತ್ರದುರ್ಗ ವಿಚಾರಕ್ಕೆ ಬಂದರೆ ಚಿತ್ರದುರ್ಗದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೆ ಆಪ್ತರು ಆಗಿರುವಂಥ, ಇತ್ತ Siddaramaiah ನವರಿಗೂ ಕೂಡ ಆಪ್ತರಾಗಿರ್ತಕ್ಕಂಥ ಸೋಮಶೇಖರ್ ಅವರಿಗೆ ಟಿಕೆಟ್ ನೀಡಲು ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಇನ್ನು ಶಿವಮೊಗ್ಗ ವಿಚಾರಕ್ಕೆ ಬಂದರೆ ಪ್ರಸನ್ನ ಕುಮಾರ್ ಅವರಿಗೆ ಟಿಕೆಟ್ ಅಂತಿಮ ಆಗಿರುವಂಥದ್ದು. ಇನ್ನು ದಕ್ಷಿಣ ಕನ್ನಡ ವಿಚಾರದಲ್ಲಿ ಟಿಕೆಟ್ಗಾಗಿ ನಾಲ್ವರು ಪೈಪೋಟಿಯನ್ನು ಮಾಡ್ತಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಐವಾನ್ ಡಿಸೋಜರವರ ಹೆಸರು ಕೇಳಿ ಬರ್ತಿದೆ, ಕೃಪಾ ಆಳ್ವರವರ ಹೆಸರು ಕೇಳಿ ಬರ್ತಿದೆ. ಒಟ್ಟಾರೆ ನಾಲ್ವರಲ್ಲಿ ಪೈಪೋಟಿಲಿ ಇರ್ತಕ್ಕಂಥದ್ದು. ಇನ್ನು ರಾಯಚೂರಿನಲ್ಲಿ ಇಟಗಿಯವರ ಹೆಸರು ಕೇಳಿ ಬಂದಿದ್ರು ಕೂಡ ಇಟಗಿಯವರು ಟಿಕೆಟ್ ಅನ್ನು ನಿರಾಕರಿಸಿದಿಂದ ಸರ್ ಬಯ್ಯಾಪುರವರ ತಮ್ಮ ಶರಣು ಬಯ್ಯಾಪುರ ಅವರಿಗೆ ಟಿಕೆಟ್ ಅನ್ನು ಕೊಡಲಿಕ್ಕೆ ತೀರ್ಮಾನ ಮಾಡಿರುವಂಥದ್ದು. ಇನ್ನು ಕಲಬುರಗಿಯಲ್ಲಿ ಕೂಡ ಒಂದು ಟಿಕೆಟ್ಗಾಗಿ ಐವರು ಆಕಾಂಕ್ಷಿಗಳು ಇರುವಂಥದ್ದು. ಇನ್ನು ಬೆಂಗಳೂರು ಗ್ರಾಮಾಂತರದಲ್ಲಿ dk Shivakumar ಅವರ ಆಪ್ತರು, ಅವರ ಕುಟುಂಬಸ್ಥರು ಆಗಿರ್ತಕ್ಕಂಥ ಹಾಲಿ MLC ಆಗಿದ್ದಂಥ ರವಿ ಅವರಿಗೆ ಟಿಕೆಟ್ ಅನ್ನ ಕೊಡಲಿಕ್ಕೆ ತೀರ್ಮಾನವನ್ನು ತೆಗೆದುಕೊಂಡಿರುವಂಥದ್ದು. ಒಟ್ಟಾರೆ ಎಲ್ಲೊಂದು ಕಡೆ Congress ನ ಸಂಭವನೀಯ ಪಟ್ಟಿಯಲ್ಲಿ ಬಹುತೇಕ ಅಂತಿಮಗೊಂಡಿದ್ದು, ಈಗಾಗಲೇ ನಿನ್ನೆ ತಡರಾತ್ರಿಯವರು ಕೂಡ ವಿಪಕ್ಷ ನಾಯಕ Siddaramaiah ಮತ್ತು ಪ್ರದೇಶ Congress ಸಮಿತಿ ಅಧ್ಯಕ್ಷ dk Shivakumar ಅವರ ಸಭೆಯನ್ನು ನಡೆಸಿದ್ರು. ಇವತ್ತು ಪಟ್ಟಿಯನ್ನು ತೆಗೆದುಕೊಂಡು ದೆಹಲಿಗೆ dk Shivakumar ಹೋಗ್ತಾರೆ. ನಾಳೆ ಅಥವಾ ನಾಡಿದ್ದು ಬೆಳಗ್ಗೆ ಹೈಕಮಾಂಡ್ನಿಂದ ಅಧಿಕೃತವಾಗಿ ಘೋಷಣೆ ಆಗಲಿದೆ. Harish Nagaraj.
Thank you so much. But ಹಾಗೆ ಲೈನ್ನಲ್ಲಿ welcome back to you, because ಇದು Congress ನ ಕಥೆ ಆದರೆ.